ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಬಂಪರ್ ಕೊಡುಗೆ ಕೊಟ್ಟಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು. ನಮ್ಮ ತಾಲೂಕಿನ ಪರವಾಗಿ ನಮ್ಮ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರಿಗೂ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ, ನಮ್ಮ ಸಿದ್ದರಾಮಣ್ಣಗೂ, ನಮ್ಮ ಡಿ ಕೆ ಶಿವಕುಮಾರ್ಗೂ, ಹೆಚ್ಚಿನ ನಮ್ಮ ಕೆ ಎಚ್ ಮುನಿಯಪ್ಪನವ್ರಿಗೂ, ನಮ್ಮ ವೇಣುಗೋಪಾಲ್ ಸರ್, ನಮ್ಮ ಸುರ್ಜೇವಾಲ್ ಅವರು ಅಭಿನಂದನೆ ಸಲ್ಲಿಸುತ್ತಾ, ಯಾಕಂದರೆ ನಮ್ಮ ತಾಲೂಕಿಗೆ ಇವತ್ತೊಂದು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು, ನಿಷ್ಠಾವಂತರು ಅಂದರೆ ಅವರು ಅಷ್ಟು ನಿಷ್ಠಾವಂತರು. ಅವರು ಅವ್ರ ತಂದೆ ಕಾಲದಿಂದ ಅವ್ರನ್ನ ಗುರುತಿಸಿ ಇವತ್ತು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಗುರುತಿಸಿ ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ನಿಜವಾಗಿ ನಾನು ಹೈಕಮಾಂಡ್ಗೆ ನನ್ನ ನಮ್ಮೆಲ್ಲರ ಕಾ- ತಾಲೂಕಿನ ಕಾಂಗ್ರೆಸ್ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರಾಮ್ ಪ್ರಸಾದ್ನವ್ರ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಅವರೇನು ಅಂತ, ಅವರ ಅವರ ನಿಷ್ಠೆ ಏನು, ಅವರ ಪಕ್ಷ ಏನು, ಅವರ ದೈವ ಭಕ್ತರು. ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡ್ಬೇಕಿನ್ನ ಮಾತಾಡಬೇಕಿದೆ. ಆದರೆ ಅವತ್ತು ಇವತ್ತಿನ್ನು ಇನ್ನೊಂದು ಫಂಕ್ಷನ್ ಇದೆ, ಅರ್ಜೆಂಟ್ ನಾನು ಹೋಗ್ಬೇಕು ಬೆಂಗಳೂರಿಗೆ ಅಂದರು. ನಾವು ಆಗೋದಿಲ್ಲ, ಫಸ್ಟ್ ಇಲ್ಲಿ ನಾವು ನಿನಗೆ ಇಲ್ಲಿ ತಾಲೂಕಲ್ಲಿ ಸನ್ಮಾನ ಮಾಡೇ ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ನಾವೆಲ್ಲ ಸುಮಾರು ಒಂದು ಹತ್ತು ಇಪ್ಪತ್ತು ಜನ ಮಾಡ್ತಾ ಇದ್ದೀವಿ. ಮುಂದಿನ ನಾಲ್ಕು ದಿನದಲ್ಲಿ ಅವರು ಒಂದು ದಿನಾಂಕ ಕೊಡ್ತಾರೆ. ಅವತ್ತು ಹೆಚ್ಚಿನ ಜನಸಂಖ್ಯೆ ಸೇರಿಸಿ ಅವ್ರಿಗೊಂದು ಒಳ್ಳೆ ಆ, ಅಭಿನಂದನೆ ನಮ್ಮ ತಾಲೂಕು ಪರವಾಗಿ ಸಲ್ಲಿಸಿ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆ, ಕಾಂಗ್ರೆಸ್ ಪಾರ್ಟಿ ಕ ಕೋಲಾರಲ್ಲಿ ಒಂದು ಇದು ಮಾಡಿ ಸನ್ಮಾನ ಮಾಡಿ ಅಲ್ಲಿಂದ ನಾವು ಇದು ಮಾಡ್ತೀವಿ. ಅದೇ ರೀತಿ ಇವಾಗ ನಾವು ಬಂದಿರೋ ನಮ್ಮ ನಾಯಕರಿಗೆಲ್ಲ ನಾನು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯ ನಾಯಕರಿಗೂ ಮತ್ತು ನಮ್ಮ ಹೈಕಮಾಂಡ್ಗೂ ನಮ್ಮ ನೆಚ್ಚಿನ ಕೆ ಎಚ್ ಮುನಿಯಪ್ಪರು ಮತ್ತೊಂದು ಅಭಿನಂದನೆ ಸಲ್ಲಿಸುತ್ತಾ ಅವ್ರಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಘೋಷಿಸಿದ್ದಕ್ಕೆ ನಿಜವಾಗಿ ನಮ್ಗೆ ಹರ್ಷ ಆಗಿದೆ, ನಮಗೆಲ್ಲ ಒಂದು ಬಲ ಬಂದಿದೆ. ಇವ ರಾಮ್ ಪ್ರಸಾದನ ಹಾದಿಯಲ್ಲಿ ನಾವೆಲ್ಲ ಇನ್ನ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಕಟ್ಟಿ ಮುಂದಿನ ಲೋಕಸಭೆಯಲ್ಲಿ ಅವರ ಹಾದಿಯಲ್ಲಿ ನಾವು ಖಂಡಿತ ನಮ್ಮ ಕಾಂಗ್ ಲೋಕಸಭೆ ಕ್ಯಾಂಡಿಡೇಟ್ ಅನ್ನ ಗೆಲ್ಲಿಸ್ಕೊಡುತ್ತೇವೆ ಅಂತೇಳಿ ನಾನು ಈ ಮೂಲಕ ಅವರಿಗೆ ಆ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಹ್ಮ್.
ಈ ದಿನ ನಮ್ಮ ಕರ್ನಾಟಕದ ದೇವಮೂಲೆಯಲ್ಲಿರುವ ಮೂಡಲಬಾಗಿಲಿನ ಒಬ್ಬ ಧೀಮಂತ ನಾಯಕರು, ನಿಷ್ಠಾವಂತ ಕಾರ್ಯಕರ್ತರು, ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಯುತ ನಮ್ಮ ಲೀಡರ್ ಆಗಿರ್ತಕ್ಕಂಥ ರಾಮಪ್ರಸಾದಣ್ಣವರಿಗೆ ಇವತ್ತಿನ ದಿವಸ ಅವರ ನಿಷ್ಠೆಯನ್ನು ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಬಹುದೊಡ್ಡ ಅಧಿಕಾರವನ್ನು ಕೊಟ್ಟಿದೆ. ಅದರ ಸಲುವಾಗಿ ಮುಳಬಾಗಿಲು ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಪಕ್ಷದ ವರಿಷ್ಠರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ರಾಹುಲ್ ಗಾಂಧೀಜಿಯವರಿಗೆ, ನಮ್ಮ ಸೋನಿಯಾ ಗಾಂಧೀಜಿಯವರಿಗೆ, ನಮ್ಮ ನೆಚ್ಚಿನ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲೆಯ ಧುರೀಣರಾದ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಹಾದಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಚುನಾವಣೆ ಏನು ನಡೆಯುತ್ತೆ, ಆ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಸಹ ಪಕ್ಷಕ್ಕೆ ದುಡಿದು ಎಷ್ಟೇ ಜಗಳವಿದ್ದರೂ, ಬಣ ಜಗಳವಿದ್ದರೂ, ಹೊಡೆದಾಟವಿದ್ದರೂ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ತೇವೆ. ಅದೇ ಅಲ್ಲದೆ ನಮ್ಮ ರಾಮಪ್ರಸಾದ್ನವ್ರಿಗೆ ಈ ಒಂದು ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಅವರು ಸಹ ಸಂಘಟನೆಯಲ್ಲಿ ತೊಡಗಿ ಒಳ್ಳೆಯ ಒಂದು ಹೆಚ್ಚಿನ ಮತಗಳನ್ನು ಕೊಡಿಸಿ ಆ ಒಂದು ಗೆಲುವಿಗೆ ಶ್ರಮಿಸುತ್ತಾರೆ ಅಂತ ನಮಗೆ ಒಂದು ಭರವಸೆ ಇದೆ. ಆ ಒಂದು ನಿಟ್ಟಿನಲ್ಲಿ ಮತ್ತೊಮ್ಮೆ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಕೋ. ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಮಾನಕ್ಕೆ ಚಿರಋಣಿ. ಇದು ನನ್ನ ಹುಟ್ಟೂರು. ಹುಟ್ಟೂರಿನಲ್ಲಿ ಒಂದು ತಾವೆಲ್ಲ ಕರೆದು ನನಗೆ ರಾತ್ರಿ ಒಂದು ಗಂಟೆಯಲ್ಲಿ ಮೆಸೇಜು ತಿಳಿತು. ನನಗೆ ಆಶ್ಚರ್ಯ ಆಯಿತು. ನಮ್ಮ ವರಿಷ್ಠರಾದ ರಾಷ್ಟ್ರ ನಾಯಕರಾದ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C ನಾಯ ಪ್ರೆಸಿಡೆಂಟ್ ಅವರು, ಮತ್ತು ವೇಣುಗೋಪಾಲ್ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಮತ್ತು ನಮ್ಮ ಜೆ ರಾಜ್ಯದ ಉಸ್ತುವಾರಿ ಆಗಿರುವ ರಣದೀಪ್ ಸುರ್ಜೇವಾಲಾ ಅವರು, ಮತ್ತು ಇನ್ನು ನಮ್ಮ ರಾಜ್ಯಸಭಾ ನಾಯಕರ ಮೆಂಬರಾದ ಜಿ ಸಿ ಚಂದ್ರಶೇಖರ್ ಅವರು, ಹಾಗೆ ನಮ್ಮ ಇದಕ್ಕೆಲ್ಲ ಕಾರಣಭೂತ ಮೊದಲನೇ ಪಾಯ ಗಟ್ಟಿ ಇರಬೇಕು. ಆ ಪಾಯ ಅಂದರೆ ನಮ್ಮ ಕೆ ಎಚ್ ಮುನಿಯಪ್ಪ ಅವರು, ನನ್ನ ಗುರುಗಳು, ರಾಜಕೀಯದ ಗುರುಗಳು. ಅವರು ನನಗೆ ಇದೆಲ್ಲ ಪ್ರೋತ್ಸಾಹ ಮಾಡಿ ಇದನ್ನು ಒಂದು ಸ್ಟೇಟ್ನಲ್ಲಿ ಗುರುತಿಸೋದಕ್ಕೆ ಒಂದು ಜನರಲ್ ಸೆಕ್ರೆಟರಿಯನ್ನು ಮಾಡಿದ್ದಾರೆ. ಇದನ್ನು ನಿಭಾಯಿಸುವ ಶಕ್ತಿ ನಮ್ಮ ಕುರುಡುಮಲೆ ವಿನಾಯಕನು ಆಂಜನೇಯ ಸ್ವಾಮಿ ಕೊಡಬೇಕು ಅಂತ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಜೊತೆಯಲ್ಲಿ ಈ ದಿನ ಈ ಸಂತೋಷವನ್ನು ಹಂಚ್ಕೊಳ್ತಾ ಇದ್ದೇನೆ. ಈಗ ನನ್ನ ಮುಂದೆ ಒಂದು ಅಗ್ನಿ ಪರೀಕ್ಷೆ ಇದೆ, ಲೋಕಸಭೆ ಎಲೆಕ್ಷನ್ನು. ಆ ಲೋಕಸಭೆ ಎಲೆಕ್ಷನ್ನಲ್ಲಿ ನಮ್ಮ ಗೌತಮ್ ಅನ್ನೋರ್ನ ಕ್ಯಾಂಡಿಡೇಟ್ನ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ವರಿಷ್ಠರು. ಅದನ್ನು ಎಷ್ಟೇ ಸಮಸ್ಯೆಗಳಿದ್ರೂ ನಾವೆಲ್ಲ ಒಂದುಗೂಡಿ ಜೊತೆಗೂಡಿ ನಾವೆಲ್ಲ ಕಾರ್ಯಕ್ರಮ ಸಾಯಿಸ್ ಸಾಗಿಸ್ಬೇಕು. ಒಂದು ಕೈ ಇದ್ರೆ ಕೆಲಸ ಆಗಲ್ಲ, ಎರಡು ಕೈ ಇದ್ರೇನೆ ಕೆಲಸ ಆಗೋದು. ಅದು ಅರ್ಥಗರ್ಭಿತವಾಗಿ ತಿಳ್ಕೋಬೇಕು. ನಾವೆಲ್ಲ ಒಂದಾಗಿ ಇದನ್ನ ಸಾಧಿಸ್ಕೊಂಡು ಬಂದೋಣ. ನಮ್ಮ ಜಿಲ್ಲೆಗೆ ಮತ್ತೆ ಕಾಂಗ್ರೆಸ್ ಪಕ್ಷನ ತಂದು ನಾವೇನಂತ ಇದು ಮೂಡಲ ಬಾಗಿಲು, ಈ ಮೂಡಲ ಬಾಗಿಲಿಂದ ಜೈಬೇರಿ ಮಾಡಿದ್ರೆ ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಬರುತ್ತೆ. ಅದನ್ನ ನಾನು ಆಶಿಸ್ತಾ ಇದ್ದೀನಿ. ಆದ್ರಿಂದ ಎಲ್ಲರೂ ಶ್ರಮಿಸಬೇಕು ಇದಕ್ಕೆ.
ಅವರು ಇವರು ಅಂತಲ್ಲ, ಒಬ್ಬ ವೋಟರ್ ಕೂಡ ನಮಗೆ ವ್ಯಾಲ್ಯೂಬಲ್ ಇರುತ್ತೆ. ಯಾರನ್ನೂ ತಳ್ಳಾಕ್ಬಾರ್ದು. ರಾಷ್ಟ್ರ ನಾಯಕರ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಅವ್ರು ಎಲ್ಲ ಕಡೆನೂ ಓಡಾಡ್ಬೇಕಾಗಿರುತ್ತೆ. ಅವ್ರಿಗೂ ದೇವನಹಳ್ಳಿ ಕಡೆ ಚಿಕ್ಕಬಳ್ಳಾಪುರ ಕ್ಷೇತ್ರನ ಇನ್ಚಾರ್ಜ್ ಹಾಕಿದ್ದಾರೆ. ಇಲ್ಲೂ ಅವರ ಶಿಷ್ಯಂದ್ರೆ ನಾವೆಲ್ಲ ಇದ್ದೀವಿ, ಅವ್ರಿಗೂ ನಮ್ಮ ಶಕ್ತಿ ಸಾಮರ್ಥ್ಯಗಳು ಕೊಡಬೇಕಾಗುತ್ತದೆ. ಇವೆಲ್ಲ ಮಾಡ್ತಾ ನಾನು ಈ ಇವತ್ತು ಅಚಾನಕ್ಕಾಗಿ ನಮ್ಮ ಸುಭಾಷ್ ಅಣ್ಣ ಅವರು ಮತ್ತು ಮಾರಪ್ಪ ಅವರು, ಶಿವಣ್ಣ, ಇನ್ನು ನನ್ನ ಸ್ನೇಹಿತರೆಲ್ಲರನ್ನು, ಇಲ್ಲ ನೀನು ಏನೇ ಇರಲಿ ಹುಟ್ಟೂರು ಬಂದಿಲ್ಲ, ಹತ್ತು ನಿಮಿಷ ಹೋಗು, ಆಮೇಲೆ ನಾವು ಮಾತಾಡೋಣ, ನೀವು ದಯವಿಟ್ಟು ಬರಬೇಕು ಅಂತಂದಕ್ಕೆ ಅವ್ರ ಮನೆ ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೇನೆ. ಮತ್ತೆ ನಾನು ಇನ್ನೊಂದು ಮೂರು ನಾಲ್ಕು ದಿವಸದಲ್ಲಿ ಜವಾಬ್ದಾರಿಯುತವಾಗಿ ಎಲ್ಲ ಒಂದು ಸಭೆ ಸೇರಿಸಿ ನೀಟಾಗಿ ಅದನ್ನು ತಮಗೂ ಗಮನಕ್ಕೆ ತರ್ತೀನಿ. ಆ ಸಭೆಯಲ್ಲಿ ನಮ್ಮ ಕಾರ್ಯರೂಪಗಳು, ಕಲಾಪಗಳು ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾವು ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ ಸಾಧಿಸ್ಕೊಂಡು ಬರ್ತೀವಿ. ನಮ್ಮ ಕ್ಯಾಂಡಿಡೇಟ್ ಕೂಡ ಮೊನ್ನೆ ಫೋನ್ ಮಾಡಿ ದೂರವಾಣಿ ಮೂಲಕ ನನ್ನನ್ನು ಮಾತಾಡಿದರು. ಒಳ್ಳೆಯ ವ್ಯಕ್ತಿ. ಅವ್ರ ತಂದೆಯವರು ನಮ್ಮ ಇದಕ್ಕೆ ಬೆಂಗಳೂರು ಆ? ನಿಮ್ಗೆ ಗೊತ್ತು ಗೊತ್ತು ವಿಜಯ್ ಕುಮಾರ್ ಅಂತ ಮೇಯರ್ ಆಗಿದ್ರು. ನನ್ಗೆ ಅವರ ಒಡನಾಟ ಕೂಡ ಇತ್ತು. ಹೆಂಗೆ ಅಂದರೆ ಕೆ ಎಚ್ ಮುನಿಯಪ್ಪ ಅವ್ರ ಮನೆಗೂ ಬರ್ತಾ ಇದ್ರು. ಅವ್ರನ್ನೂ ಒಂದ್ಸರ್ತಿ ರಾಜ್ಯಸಭಾ ಮೆಂಬರ್ ಮಾಡಬೇಕು ಅಂತಿದ್ವಿ, ಆದರೆ ಆಗ್ಲಿಲ್ಲ. ಇವತ್ತು ಆ, ಮಗ ಲೋಕಸಭೆ ಎಲೆಕ್ಷನ್ ನಿಂತಿದ್ದಾರೆ. ನಾವೆಲ್ಲ ಶ್ರಮ ಪಡೋಣ. ಆ ಶ್ರಮ ಪಟ್ಟು ನಿಮ್ಮ ಶಕ್ತಿ ನಮ್ಮ ಶಕ್ತಿ ಎಲ್ಲ ತೋರಿಸಿ ಒಂದು ಜಯಶೀಲರನ್ನಾಗಿ ಮಾಡಬೇಕು ಅಂತ ಈ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಪ್ರಾರ್ಥಿಸುತ್ತೇನೆ. ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ನಮ್ಮ ಸುಭಾಷಣ್ಣ ಸಮಯ ಅಂತ ತಮ್ಗೆ ಹೇಳ್ತಾರೆ. ಅವಾಗೆಲ್ಲ ಸೇರೋಣ, ಮತ್ತೊಂದು ಸರ್ತಿ ನಮ್ಮೆಲ್ಲ ಜನಗಳು ಸೇರಿ ಆ ಪ್ರಚಾರದ ಕಾರ್ಯಕ್ರಮ ಮಾಡಿ ಜಯಶೀಲರನ್ನು ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮಾತು ನನ್ನ ಈ ನಾಲ್ಕು ಮಾತುಗಳ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ನಮಸ್ಕಾರಗಳು.